ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯಚಂದ್ರ ಮಂಗಳಬುಧಾಯ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. Astro Acharya Guruji ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ವಾಹಿನಿಯನ್ನು ನಿರಂತರ ವೀಕ್ಷಿಸಿ, ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡುವಂಥ ತಮಗೆಲ್ಲರಿಗೂ ಅನಂತನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಮಾಸ ಭವಿಷ್ಯದ ಕಾರ್ಯಕ್ರಮಕ್ಕೆ ಸ್ವಾಗತ. ಧನುಸ್ಸು ರಾಶಿಯ ಮಾರ್ಚ್ ತಿಂಗಳ ಭವಿಷ್ಯವನ್ನು ಅವಲೋಕಿಸೋಣ. ಧನುಸ್ಸು ರಾಶಿಗೆ ಮಾರ್ಚ್ ತಿಂಗಳಲ್ಲಿ ಪಂಚಗ್ರಹಗಳಿಂದ ಭರ್ಜರಿ ಕೊಡುಗೆ ಹಾಗೂ ಸುಖ ಸಮೃದ್ಧಿಯ ಮಾಸ ಎಂಬಂತಹ ಒಂದು ವಾಕ್ಯ ಅನ್ವಯ ಆಗುತ್ತೆ. ಈ ತಿಂಗಳಲ್ಲಿ ನಿಮಗೆ 5 ಗ್ರಹಗಳಿಂದ ಉತ್ತಮವಾದ ಒಂದು ಬೆಂಬಲ ಸಿಗುವಂಥದ್ದು. ಅಲ್ಲಿ ಗುರು ಬಲ ನಿಮಗೆ ಈಗಾಗಲೇ ಇರುವಂಥದ್ದು, ಗುರುವಿನ ಅನುಗ್ರಹ ನಿರಂತರವಾಗಿ ತಿಂಗಳು ಪೂರ್ತಿ ಇರುವಂಥದ್ದು. ಅದೇ ರೀತಿ ರಾಹು ನಿಮಗೆ ತಿಂಗಳು ಪೂರ್ತಿಯಾಗಿ ಪೂರಕವಾಗಿರ್ತಾನೆ, ರಾಹು ಅನುಗ್ರಹ ಇರುತ್ತೆ. ಅದೇ ರೀತಿ ಪ್ರಬಲ ಇನ್ನೊಂದು ಗ್ರಹವಾದ ಶುಕ್ರ ಗ್ರಹದ ಅನುಗ್ರಹ ತಿಂಗಳು ಪೂರ್ತಿ ಇರಲಿದೆ. ಹಾಗೆಯೇ ಈ ತಿಂಗಳ 15ರಿಂದ ಅಲ್ಲಿ ರವಿಯ ಪರಿವರ್ತನೆ ಆಗ್ತಿದ್ದಂತೆ ನಿಮಗೆ ವಿಶೇಷವಾಗಿ ಅಲ್ಲಿ ಮೀನರಾಶಿಗೆ ರವಿಯ ಪ್ರವೇಶ ಆಗ್ತಿದ್ದಂತೆ ಸೂರ್ಯನ ಬಲ 15ನೇ ತಾರೀಕಿಂದ ಆರಂಭ ಆಗುತ್ತೆ. ಮಂಗಳನು ನಿಮಗೆ ತಿಂಗಳು ಪೂರ್ತಿ ಪೂರ್ಣಕವಾಗಿ ಮಂಗಳದಾಯಕನಾಗಿದ್ದಾನೆ. ಹಾಗಾಗಿ ಈ ಪ್ರಮುಖವಾದ ಪ್ರಬಲ ಗ್ರಹಗಳ ಒಂದು ಪಂಚಗ್ರಹಗಳ ಒಂದು ಆಶೀರ್ವಾದ ಇರುತ್ತೆ. ಹಾಗೆಯೇ ಮಧ್ಯೆ ಮಧ್ಯೆ ಚಂದ್ರಾನುಗ್ರಹ ಸಹ ಮಧ್ಯೆ ಮಧ್ಯೆ ಬರ್ತಾ ಇರುತ್ತೆ. ಹಾಗಾಗಿ ಈ ತಿಂಗಳಲ್ಲಿ ಧನುರಾಶಿಯವರಿಗೆ ಅನೇಕ ಇಷ್ಟಾರ್ಥಗಳು ಕೈಗೂಡಲಿವೆ. ವ್ಯಾಪಾರ, ಉದ್ಯಮ, ಶಿಕ್ಷಣ ಇವೆಲ್ಲ ನಿಮಗೆ ನೀವೆಲ್ಲ ಏನೇನೋ ಊಹೆ ಮಾಡಿಕೊಂಡಿದ್ರು ಅಥವಾ ಕನಸು ಕಂಡಿದ್ರು ಅವೆಲ್ಲ ನನಸಾಗಲಿಕ್ಕೆ ಪ್ರಬಲವಾದ ಗ್ರಹಗಳ ಬೆಂಬಲ ಇರುವಂಥ ರಾಶಿ ಧನುರಾಶಿಯಾಗಿರುತ್ತೆ. ವಿದ್ಯಾರ್ಥಿಗಳಿಗೆ, ಯುವಕರು, ಸಾಧಕರು ಎಲ್ಲಾದರೆ ಅವರ ಒಂದು ಏನೋ ಕನಸು ಗುರಿಯನ್ನು ತಲುಪಲಿಕ್ಕೆ ಉತ್ತಮವಾದ ಹುದ್ದೆ, ಉದ್ಯೋಗ ಪಡೆಯುವಂತಹ ಕನಸಿಗೆ ಆಗಲಿ, ಅಥವಾ ಉನ್ನತ ಶಿಕ್ಷಣದ ಒಂದು ಕನಸಿರ್ಬೋದು, ಅಥವಾ ಅವರ ಈಗಾಗಲೇ ಇರುವಂತಹ ಉದ್ಯೋಗದಲ್ಲಿ ಹೆಚ್ಚಿನ ಬಡ್ತಿನೋ ಪ್ರಮೋಷನೋ ಅದನ್ನೆಲ್ಲ ಎಕ್ಸ್ಪೆಕ್ಟ್ ಮಾಡಿದ್ರೆ ಅವೆಲ್ಲ ಸಿಗಲಿಕ್ಕೆ, ಉದ್ಯೋಗವನ್ನು ಬದಲಿಸುವಂಥ ಒಂದು ವಿಚಾರ ಇದ್ದರೆ, ಹೀಗಾಗಿ ಏನೆಲ್ಲ ಕನಸುಗಳನ್ನು ನನಸುಗೊಳಿಸಲಿಕ್ಕೆ ಬಹಳ ಒಂದು ಅಪೂರ್ವವಾದ ಅವಕಾಶ ಧನುರಾಶಿಯವರಿಗೆ ಬರಲಿದೆ. ವ್ಯಾಪಾರ, ಉದ್ಯಮ ಎಲ್ಲ ಚೆನ್ನಾಗಿ ನಡೀತಾ ಹೋಗುತ್ತೆ. ಜೊತೆಗೆ ನಿಮ್ಮ ನಿಮ್ಮ ಒಂದು ಏನೋ ಕೌಟುಂಬಿಕ ವಿಚಾರಗಳಿದ್ದರೆ, ಉದಾಹರಣೆಗೆ ಪತಿ ಪತ್ನಿಯರ ಮಧ್ಯೆ ಏನಾದ್ರು ಸಂಬಂಧಗಳಲ್ಲಿ ಬಿರುಕಿದ್ರೆ ಅವೆಲ್ಲ ಈಗ ನಿವಾರಣೆ ಆಗುತ್ತೆ. ಜೊತೆಗೆ ತಂದೆ ಮಕ್ಕಳ ಮಧ್ಯೆ ಅಥವಾ ಕೌಟುಂಬಿಕ ವಿವಾದಗಳಿದ್ರೆ ಅವೆಲ್ಲ ಈಗ ಬಗೆಹರಿಯುತ್ತೆ. ಇನ್ನು ರಾಜಕೀಯ ಮೂಲ, ಸರ್ಕಾರಿ ಮೂಲ ಮುಂತಾದ ಕೋರ್ಟು ಕಚೇರಿ ಕೆಲಸ ಇತ್ಯಾದಿಗಳೆಲ್ಲ ಕ್ಷಿಪ್ರವಾಗಿ ಆಗಲಿವೆ. ಹಾಗಾಗಿ ಅನೇಕ ಉತ್ತಮ ಫಲಗಳನ್ನು ಖಂಡಿತ ಈ ಧನುರಾಶಿಯವರು ನಿರೀಕ್ಷೆ ಮಾಡ್ಬೋದು. ವ್ಯಾಪಾರ, ಉದ್ಯಮ, ಶಿಕ್ಷಣಕ್ಕೆ ಅನ್ವಯವಾಗುವಂತೆಯೂ, ಜೊತೆಗೆ ನಿಮ್ಮ ನಿಮ್ಮ ವೃತ್ತಿಗೆ ಸಂಬಂಧಪಟ್ಟ ಏನಾದ್ರು ಮಹತ್ತರವಾದ ಒಂದು ಸಾಧನೆ ಮಾಡಲಿಕ್ಕೆ, ಅದೇನಾದರೂ ಬದಲಾವಣೆಗಳನ್ನು ತರಲಿಕ್ಕೆ, ಹೊಸದರ ಆರಂಭ ಮಾಡಲಿಕ್ಕೆ, ಇನ್ನು ಮನೆ, ಭೂಮಿ, ಯಂತ್ರ, ವಾಹನ ಕೊಳ್ಳುವಂಥ ಅವಕಾಶ ಕೆಲವರಿಗೆ ಒದಗಿ ಬರಲಿದೆ. ಜೊತೆಗೆ ಭೂಮಿ ವ್ಯವಹಾರ, ರಿಯಲ್ ಎಸ್ಟೇಟ್ ವ್ಯವಹಾರ ಅಂತ ಹೇಳಿದ್ರೆ ಮಂಗಳ ಮತ್ತು ಸೂರ್ಯರ ಅನುಗ್ರಹ ನಿಮಗೆ ವಿಶೇಷವಾಗಿರುತ್ತೆ. ಮಂಗಳನು ನಿಮಗೆ ತಿಂಗಳು ಪೂರ್ತಿಯಾಗಿದ್ದಾರೆ. ಹಾಗಾಗಿ ಯಾರ್ಯಾರು ಈ ಧನುರಾಶಿಯವರು ರಿಯಲ್ ಎಸ್ಟೇಟ್ ವ್ಯವಹಾರ ಅಥವಾ ಭೂಮಿ ವ್ಯವಹಾರ, ಮನೆ ನಿರ್ಮಾಣದ ಕಾರ್ಯ, ಕನ್ಸ್ಟ್ರಕ್ಷನ್ ಫೀಲ್ಡು ಮುಂತಾದೆಲ್ಲ ಇಲ್ಲಿರ್ತಾರೋ ಅವರಿಗೆಲ್ಲ ವಿಶೇಷವಾದ ಕೊಡುಗೆ ಬರುತ್ತೆ. ಹೊಸ ಆರ್ಡರ್ ಬರ್ಬೋದು, ಅಥವಾ ಹೊಸ ಏನಾದರೂ ನಿಮಗೆ ಪ್ರಾಜೆಕ್ಟ್ಗಳನ್ನು ಸ್ಟಾರ್ಟ್ ಮಾಡುವಂಥ ಅವಕಾಶ ಬರ್ಬೋದು, ಅಥವಾ ನೀವು ಸ್ವಂತಕ್ಕೇ ಭೂಮಿ ಕೊಳ್ಳೋದು, ಮನೆ ಕೊಳ್ಳೋದು, ಸೈಟ್ ಕೊಳ್ಳುವ ವಿಚಾರ ಇಲ್ಲದ್ರೆ ಅವಾಗೆಲ್ಲ ಈಗ ಕ್ಷಿಪ್ರವಾದ ಚಾಲನೆ ಸಿಗುತ್ತೆ. ಇನ್ನು ಭೂಮಿಯ ದಾಖಲೆ ಪತ್ರ, ರೆಕಾರ್ಡ್ಗಳು ಅಥವಾ ಸರ್ಕಾರದಲ್ಲಿ ದಾಖಲೆಗಳು ಇವೆಲ್ಲ ಸರಿಪಡಿಸಿಕೊಳ್ಳಲಿಕ್ಕೆ ಕೋರ್ಟ್ ಕಚೇರಿ ಸಂಬಂಧಿತ ಕೆಲಸ ಕಾರ್ಯಗಳಿಗೆ ಈ ತಿಂಗಳಲ್ಲಿ ಅದ್ಭುತವಾದ ಅವಕಾಶ ಇರುತ್ತೆ. ಸೂರ್ಯ ಮಂಗಳರ ಆಶೀರ್ವಾದ, ಗುರು ಶುಕ್ರರ ಬಲ ಇರುವಾಗ ಅಲ್ಲಿ ನಿಮಗೆ ಯಾವುದೇ ಕೊರತೆ ಇರೋದಿಲ್ಲ. ಹಣಕಾಸು ಎಲ್ಲ ಚೆನ್ನಾಗಿರುತ್ತೆ, ಆದಾಯವು ಚೆನ್ನಾಗಿರುತ್ತೆ, ಇನ್ಕಮ್ ಬಹಳ ಉತ್ತಮವಾಗಿರುತ್ತೆ. ಏನಾದರೂ ನೀವು ಇಂಥ ಬಂಧುಗಳಲ್ಲಿ, ಮಿತ್ರರಲ್ಲಿ ಏನಾದರೂ ಯಾವುದಾದ್ರೂ ಕೆಲಸ ಕಾರ್ಯಗಳನ್ನು ಮಾಡಲಿಕ್ಕೆ, ಮೀಟಿಂಗ್ ಮಾಡಲಿಕ್ಕೆ, ಏನಾದರೂ ನಿರ್ಧಾರಗಳನ್ನ ತೆಗೆದುಕೊಳ್ಳಲಿಕ್ಕೆ, ಇನ್ವೆಸ್ಟ್ ಮಾಡಲಿಕ್ಕೆ ಅಥವಾ ಮಹತ್ತರವಾದ ಪರ್ಚೇಸ್ಗಳನ್ನು ಮಾಡಲಿಕ್ಕೆ ಭಾಳ ಅದ್ಭುತವಾದ ಒಂದು ತಿಂಗಳಾಗಿರುತ್ತೆ ಮಾರ್ಚ್ ತಿಂಗಳು. ಇದನ್ನು ಚೆನ್ನಾಗಿ ಧನುರಾಶಿಯವರು ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಅಂದರೆ ಮತ್ತೆ ಮತ್ತೆ ಇಂಥ ಒಂದು ಗ್ರಹಗಳ ಸಂಯೋಜನೆ ಬರೋದಿಲ್ಲ. ಯಾಕಂದರೆ ಮಂಗಳನು ಕೇವಲ ಅಪರೂಪಕ್ಕೆ ವರ್ಷದಲ್ಲಿ ಕೇವಲ 3 ಬಾರಿ ಅಷ್ಟೇ ಮಂಗಳನ ಅನುಗ್ರಹ ಬರುವಂಥದ್ದು. ಹಾಗೆಯೇ ಸೂರ್ಯ ಭಗವಂತನ ಅನುಗ್ರಹ ವರ್ಷದಲ್ಲಿ ಕೇವಲ 4 ಬಾರಿ ಅಷ್ಟೇ ಸಿಗುತ್ತೆ. ಹಾಗಾಗಿ ಈ ತಿಂಗಳಲ್ಲಿ ನಿಮಗೆ ಅಂಥ ಅದ್ಭುತವಾದ ಅಪರೂಪದ ಅವಕಾಶಗಳು ಸಿಗುವ, ಅದನ್ನು ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಇನ್ನು ಚಂದ್ರ ಅನುಗ್ರಹ ಆಗಲೇ ಹೇಳಿದೆ ನಿಮಗೆ, ಚಂದ್ರನ ಬೆಂಬಲ ನಿಮಗೆ ಅಲ್ಲಿ ಹಲವಾರು ಬಾರಿ ಅವಕಾಶ ಮಾಡಿಕೊಳ್ಳದೆ. ಯಾವ್ಯಾವ ಡೇಟ್ಗಳು ನಿಮಗೆ ಚಂದ್ರನ ಬೆಂಬಲ ಇದೆ ಅಂದರೆ ಮಾರ್ಚ್ ತಿಂಗಳಲ್ಲಿ 4, 5, 6, 7, 8, 12, 13, 17, 18, 23, 24, 25, 26 ಎಂಬಂತಹ ಈ 13 ದಿನಾಂಕಗಳಲ್ಲಿ ನಿಮಗೆ ಚಂದ್ರನ ಬೆಂಬಲ ಇರುತ್ತೆ. ಆ ಚಂದ್ರನ ಬೆಂಬಲ ಇರುವಂತಹ ದಿನಾಂಕಗಳನ್ನು ನೀವು ಸದುಪಯೋಗಪಡಿಸಿಕೊಳ್ಳಿ. ಯಾವುದಾದ್ರೂ ಪ್ರಮುಖ ಕೆಲಸ ಕಾರ್ಯಗಳಿದ್ರೆ, ನಿರ್ಧಾರಗಳಿದ್ರೆ, ಅಥವಾ ಭೇಟಿ ಮಾಡುವಂತಿದ್ದರೆ, ಅಥವಾ ಇನ್ನಿತರ ಯಾವುದೇ ರೀತಿಯ ನಿಮ್ಮ ಒಪ್ಪಂದ, ಸಹಿ ಮಾಡೋದು, ರಿಜಿಸ್ಟ್ರೇಷನ್ ಇತ್ಯಾದಿಗಳಿದ್ರೆ ಇಲ್ಲಿ ಹೇಳತಕ್ಕಂತಹ ಈ 13 ದಿನಗಳಲ್ಲಿ ಚಂದ್ರನ ಬಲ ಇರುತ್ತೆ. ಹಾಗಾಗಿ ಅಲ್ಲಿ 5 ಮತ್ತು 1 ಅಂದರೆ 6 ಗ್ರಹಗಳ ಒಂದು ಅನುಗ್ರಹ ಇರುವಂತಹ ಒಂದು ಅವಕಾಶ ನಿಮಗೆ ಬರಲಿದೆ. ಹಾಗಾಗಿ ಈ ತಿಂಗಳಲ್ಲಿ ಅದ್ಭುತವಾದ ಹಲವಾರು ಸಾಧನೆಗಳೆಲ್ಲ ಆಗಲಿವೆ. ಅದರಲ್ಲೂ ವಿಶೇಷವಾಗಿ ನಿಮಗೆ ಅಲ್ಲಿ ಆಗುವಂಥದ್ದು ಕೆಲವೊಂದು ದಿನಗಳಲ್ಲಿ ಅದ್ಭುತವಾದ ಜಯ ನಿಮ್ಮದಾಗ್ಬೋದು, ಅದ್ಭುತವಾದ ನಿಮ್ಮ ಗೆಲುವು ನಿಮ್ಮದಾಗ್ಬೋದು. ಇನ್ನು ಕಾಂಪಿಟೇಟಿವ್ ಎಕ್ಸಾಮು ಅಥವಾ ಸರ್ಕಾರಿ ಹುದ್ದೆಗಳಿಗೆ ಪ್ರಯತ್ನ ಮಾಡುವಂಥವ್ರು ಅಥವಾ ಸ್ಪೋರ್ಟ್ಸು, ಅಥ್ಲೆಟಿಕ್ಸು ಮುಂತಾದಲ್ಲಿರೋರು, ಅದು ಯಾವುದೇ ರೀತಿಯ ನಿಮಗೆ ಈ ರಾಜ್ಯ ಮಟ್ಟ, ರಾಷ್ಟ್ರ ಮಟ್ಟದ ಯಾವುದಾದ್ರು ಸ್ಪರ್ಧೆಗಳಲ್ಲಿ ಭಾಗವಹಿಸೋರು ಅವರಿಗೆಲ್ಲರಿಗೂ ಈಗ ಒಂದು ಅದ್ಭುತವಾದ ಲಕ್ ಅಥವಾ ಅದೃಷ್ಟ ಇದೆ. ಹಾಗಾಗಿ ಎಲ್ಲ ವಯೋಮಾನದವರಿಗೂ ಈ ಮಾರ್ಚ್ ತಿಂಗಳು ಧನುರಾಶಿಯವರಿಗೆ ಅದ್ಭುತವಾದ ಶುಭ ಫಲವನ್ನು ನೀಡಲಿದೆ. ಈ ತಿಂಗಳಲ್ಲಿ ಬಳಸುವಂತಹ ಬಣ್ಣಗಳನ್ನು ವಿಚಾರ ನೋಡಿದರೆ ಎಲ್ಲೋ ಅಥವಾ ಹಳದಿ ಬಣ್ಣ ಗುರು ಅನುಗ್ರಹ ಇದೆ ತಿಂಗಳು ಪೂರ್ತಿ ಬಳಸುವಂಥದ್ದು, ಗ್ರೇ ಅಥವಾ ಬೂದು ಬಣ್ಣ ರಾಹುವಿನ ಬೆಂಬಲ ತಿಂಗಳು ಪೂರ್ತಿ ಇದೆ ಬಳಸುವಂಥದ್ದು, ಇದು ವೈಟ್ ಅಥವಾ ಬಿಳೆ ಬಣ್ಣ ಶುಕ್ರ ಅನುಗ್ರಹ ತಿಂಗಳು ಪೂರ್ತಿ ಇರಲಿದೆ ಅದನ್ನು ಬಳಸುವಂಥದ್ದು. ಅದೇ ರೀತಿ ರೆಡ್ ಅಥವಾ ಕೆಂಪು ಬಣ್ಣ ತಿಂಗಳು ಪೂರ್ತಿ ಮಂಗಳ ಅನುಗ್ರಹ ಇದೆ. ಹಾಗಾಗಿ ಈ 4 ಬಣ್ಣಗಳನ್ನು ನೀವು ತಿಂಗಳು ಪೂರ್ತಿ ಬಳಸ್ಬೋದು. ಯೆಲ್ಲೋ, ಗ್ರೇ, ವೈಟ್, ರೆಡ್ ಬಣ್ಣ ಬಳಸಿ. ಸಂಖ್ಯೆಗಳು 3 4 6 9 3 4 6 9 ಎಂಬಂಥ ಸಂಖ್ಯೆಯನ್ನು ಬಳಸಿಕೊಳ್ಳಿ. ಹಾಗೆಯೇ ಸೂರ್ಯ ಅನುಗ್ರಹ ನಿಮಗೆ 15ರಿಂದ ಆರಂಭ ಆಗುತ್ತೆ. ಹಾಗಾಗಿ ಮಾರ್ಚ್ 15ರಿಂದ ನೀವು ವಿಶೇಷವಾಗಿ ಆರೆಂಜ್ ಅಥವಾ ಕೇಸರಿ ಬಣ್ಣ ಹಾಗೂ ಸಂಖ್ಯೆ 1 ಬಳಸಿಕೊಳ್ಳುತ್ತದೆ. ಹಾಗೆಯೇ ಚಂದ್ರ ಅನುಗ್ರಹ ಇರುವಂಥ ಡೇಟ್ಗಳನ್ನ ಆಗಲೇ ಹೇಳಿದ್ದೇನೆ. ಆ 13 ದಿನಾಂಕಗಳಲ್ಲಿ ಸ್ನೋ ಅಥವಾ ಹಿಮದ ಬಣ್ಣ ಮತ್ತು ಸಂಖ್ಯೆ 2 ಬಳಸಿಕೊಳ್ಳುವಂಥದ್ದು.
ಹಾಗಾಗಿ ಅದ್ಭುತವಾದ ಅವಕಾಶಗಳು ಇವೆ. ಕೆಲವೊಂದು ಗ್ರಹಗಳ ನಿಮಗೆ ವೈರುಧ್ಯನೂ ಕಾಣ್ಬೋದು. ಅಂದರೆ ಕೆಲವೊಂದು ಹಂತದಲ್ಲಿ ನಿಮಗೆ ಬುಧನ ವೈರುಧ್ಯ ತಿಂಗಳು ಪೂರ್ತಿ ಇರಲಿದೆ, ಶನಿ ಮಹಾರಾಜನ ವೈರುಧ್ಯ ತಿಂಗಳು ಪೂರ್ತಿ ಇರಲಿದೆ, ಕೇತುವಿನ ವೈರುಧ್ಯ ಇರುತ್ತೆ. ಹಾಗೆ ಮೂರು ಗ್ರಹಗಳ ವೈರುಧ್ಯನೂ ಇರುತ್ತೆ. ಹಾಗಾಗಿ ಕೆಲವೊಮ್ಮೆ ನಿಮಗೆ ಅಪರಿಚಿತರಿಂದ ಏನಾದರೂ ತೊಂದರೆಗಳು, ಗುಪ್ತ ಶತ್ರುಗಳ ಕಾಟ, ಹಿತಶತ್ರುಗಳ ಕಾಟ, ಕೆಲವೊಮ್ಮೆ ಬಂಧು ಅಥವಾ ಮಿತ್ರರಲ್ಲಿ ವೈರುಧ್ಯಗಳು, ಅಥವಾ ಯಾವುದಾದ್ರೂ ನಿಮ್ಮ ಮೇಲೆ ಅಪವಾದ ಆರೋಪಗಳು ಬರುವಂಥದ್ದು, ಅಥವಾ ನಿಮಗೆ ಕೆಲವೊಮ್ಮೆ ಸಣ್ಣ ಪುಟ್ಟ ಅನಾರೋಗ್ಯ, ಹೊಟ್ಟೆ ನೋವು, ಅಜೀರ್ಣ ಅಥವಾ ಹೊಟ್ಟೆಗೆ ಸಂಬಂಧಪಟ್ಟ ಏನೋ ತೊಂದರೆಗಳು ಕಾಣಿಸಿಕೊಳ್ಳೋದು, ಇದೆಲ್ಲ ಸಣ್ಣ ಪುಟ್ಟ ಏರುಪೇರುಗಳು ಬರ್ಬೋದು. ಹಾಗಾಗಿ ಅದರ ನಿವಾರಣೆಗಾಗಿ ನೀವು ನಿಮ್ಮ ಇಷ್ಟ ದೇವರು, ಕುಲದೇವತೆ ಅಥವಾ ಶಿವ, ಪಾರ್ವತಿ ಅಥವಾ ನಾರಾಯಣ, ಲಕ್ಷ್ಮೀ ನಾರಾಯಣ ಆಗಲಿ, ಕೃಷ್ಣ, ವಿಷ್ಣುವಿನ ಯಾವುದೇ ರೂಪನಾಗಲಿ, ಹನುಮಾನ್ ಅಥವಾ ಆಂಜನೇಯನ ಯಾವುದೇ ಸ್ವರೂಪನಾಗಲಿ, ಅದೇ ರೀತಿ ಈ ಗಣೇಶ ಅಥವಾ ದುರ್ಗಾದೇವಿ ಮುಂತಾದ ಯಾವುದೇ ದೇವತಾ ಭಕ್ತಿಗಳನ್ನು ಮಾಡಿದಾಗಲೇ ಅಂಥ ದೇವರುಗಳ ಸಂದರ್ಶನ ಮಾಡೋದ್ರಿಂದ ನಿಮಗೆ ಇರತಕ್ಕಂಥ ದೋಷವನ್ನು ಕಳೆದುಕೊಳ್ಬೋದು. ಹಾಗಾಗಿ ಮಾರ್ಚ್ ತಿಂಗಳಲ್ಲಿ ಅದ್ಭುತವಾದ ಅವಕಾಶ ಇದೆ. ಪಂಚಗ್ರಹಗಳಿಂದ ನಿಮಗೆ ಭರ್ಜರಿ ಕೊಡುಗೆ ಮತ್ತು ಸುಖ ಸಮೃದ್ಧಿಯ ಮಾಸ ಎಂಬಂತಹ ಅನ್ವಯ ಆಗುವಂಥ ವಾಸವನ್ನು ಚೆನ್ನಾಗಿ ಸದುಪಯೋಗಪಡಿಸಿಕೊಳ್ಳಿ. ವಾಹಿನ ನಿರಂತರ ಪ್ರೋತ್ಸಾಹಕ್ಕೆ ಮತ್ತೊಮ್ಮೆ ಧನ್ಯವಾದಗಳು. ಮುಂದೆ ನೀವು ಪ್ರೋತ್ಸಾಹ ನಿರಂತರ ಸಿಗ್ತಾ ಇರಲಿ. ಸಬ್ಸ್ಕ್ರೈಬ್ ಮಾಡಿದ್ರು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಸರ್ವೇಷಾಂ ಸನ್ಮಂಗಲಾನಿ ಭವಂತು.